ಹಾಯ್ ಫ್ರೆಂಡ್ಸ್, ಇವತ್ತಿನ ಅಮೃತಧಾರೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಲಚ್ಚನ ರೆಡಿ ಮಾಡ್ತಾನೆ ಗೌತಮು. ರೆಡಿ ಮಾಡಿಬಿಟ್ಟು ಎರಡು ನಿಮಿಷ ಅಮ್ಮ, ನಾನು ನಿನ್ನ ಕಾರಲ್ಲೇ ಬಿಡ್ತೀನಿ ಅಂತ ಹೇಳಿ ನಾನು ರೆಡಿಯಾಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ರೆಡಿಯಾಗಿ ಬರ್ತಾನೆ. ಲಚ್ಚಿನ ಕರ್ಕೊಂಡು ಸ್ಕೂಲ್ ಹತ್ರ ಹೋಗ್ತಾನೆ ಗೌತಮು. ಆವಾಗ ಸ್ಕೂಲ್ ಮಕ್ಕಳೆಲ್ಲ ಓ ಯಾವುದೋ ದೊಡ್ಡ ಕಾರು ಬಂತು ಕಾರ್ ಬಂತು ಅಂತ ಎಲ್ಲ ಮಕ್ಕಳು ಓಡಿ ಬರ್ತಾರೆ. ಆಗ ಲಚ್ಚಿ ಮತ್ತು ಗೌತಮ್ ಕೆಳಗಿಳಿತಾರೆ. ಓ ಲಚ್ಚಿ, ನಿಮ್ದ ಕಾರಿದು ಅಂತ ಕೇಳ್ತಾಳೆ. ಇಲ್ಲ ನಂದಲ್ಲ ಇದು, ನಮ್ಮ ಮಾಮಂದು ಅಂತ ಹೇಳ್ತಾಳೆ ಲಚ್ಚಿ. ಆಗ ಕಾರಲ್ಲೇ ಬಂದ್ಯಾ ನೀನು ಅಂತ ಕೇಳ್ತಾರೆ. ಹ್ಞೂ ಅಂತ ಹೇಳ್ತಾರೆ. ಇವರೇ ನಮ್ಮ ಮಾಮ ಅಂತೇಳಿ ಪರಿಚಯ ಮಾಡಿಕೊಡ್ತಾಳೆ. ಇವರೆಲ್ಲ ನಮ್ಮ ಫ್ರೆಂಡ್ಸು ಮಾಮ ಅಂತ ಅವ್ರ ಮಾಮಂಗೂ ಸಹಿತ ಹೇಳ್ತಾಳೆ. ಓ ನಮಗೂ ಇಂಥ ಮಾಮ ಇದ್ದಿದ್ರೆ ನಾವು ಕಾರಲ್ಲಿ ಬರ್ಬೋದಿತ್ತು ಅಂತ ಎಲ್ಲ ಮಕ್ಕಳು ಹೇಳ್ತಾರೆ. ಅದಕ್ಕೆ ಗೌತಮ್ಗೆ ಬೇಜಾರಾಗುತ್ತೆ. ಆಮೇಲೆ ಮಕ್ಕಳ ಕಾಲಾಗಿರೋ ಶೂಸು, ಚಪ್ಪಲಿ, ಅವ್ರು ಹರಿದಿರೋ ಅಂಗಿ ಹಾಕಿರೋದು ನೋಡಿ ಗೌತಮ್ಗೆಲ್ಲ ತುಂಬ ಬೇಜಾರಾಗುತ್ತೆ. ಆವಾಗ ಯೋಚನೆ ಮಾಡ್ತಾ ನಿಂತ್ಕೊತಾನೆ. ಅವ್ರದ್ದೆಲ್ಲ ಚ ಎಲ್ಲ ಬಡವರು ಸ್ಲಮ್ಮರ್ ಇರೋರಲ್ವ, ಅವ್ರ ಹತ್ರ ಅಂಥ ದೊಡ್ಡದೇನು ಇರೋದಿಲ್ಲ. ಹಾಗಾಗಿ ಅವ್ರನ್ನೆಲ್ಲ ನೋಡಿ ಅವನಿಗೆ ಭಾಳ ಭಾವುಕನಾಗ್ತಾನೆ ಗೌತಮು. ಒಂದು ಹುಡುಗಿ ಅದರಲ್ಲಿ ಚೆನ್ನಾಗಿ ಮಾತಾಡ್ತಾ ಇರ್ತಾಳೆ. ಆ ಹುಡುಗಿನ ನಿಮ್ಮಪ್ಪ ಏನಮ್ಮ ಕೆಲಸ ಮಾಡೋದು ಅಮ್ಮ ಅಂತ ಕೇಳ್ತಾರೆ. ಅಮ್ಮ ಹೋಟೆಲ್ಗೆ ಹೋಗ್ತಾರೆ, ಅಮ್ಮ ಅಪ್ಪ ಫ್ಯಾಕ್ಟ್ರಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾನೆ. ಅವನಿಗೆ ಭಾಳ ಮನಸ್ಸಿಗೆ ಅಸಮಾಧಾನ ಆಗುತ್ತೆ. ಆಮೇಲೆ ಆನಂದನ ಕರ್ಸ್ಕೊತಾನೆ ಅಲ್ಲಿಗೆ. ಏನೋ ಗೆಳೆಯ, ಸೀದಾ ಬಿಟ್ಬಿಟ್ಟು ಕಂಪ್ನಿಗೆ ಬರ್ತೀಯ ಅಂದ್ಕೊಂಡ್ರೆ ನೀನು ನನ್ನೇ ಕರ್ಸ್ಕೊಂಡಿದ್ಯಾ ಅಂತ ಕೇಳ್ತಾನೆ. ಹೌದು ಕಣೋ, ನನಗೆ ಒಂಥರ ನೋಡಿ ಇಲ್ಲಿ ಅವರು ಬಡತನ, ಅವರು ಶೂಸು, ಆಮೇಲೆ ಅವರು ಹರಿದಿರೋ ಅಂಗಿ ಹಾಕಿರೋದು ನೋಡಿ ನನಗೆ ತುಂಬ ಇದು ಆಯಿತು. ಅದಕ್ಕೋಸ್ಕರ ನಮ್ಮ ಟ್ರಸ್ಟಿಂದ ಏನಾರ ಈ ಸ್ಕೂಲ್ನ ಅಡಾಪ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಎಲ್ಲ ಹೇಳ್ತಾರೆ. ಎಲ್ಲ ಸ್ಟೋರಿನೂ ಹೇಳ್ತಾರೆ. ಅವನಿಗೆ ಒಂಥರ ಬೇಜಾರಾಗ ಆನಂದ್ ಅವನು ಮಾತಾಡಿ ಆ ಸ್ಕೂಲ್ನ ಅಡಾಪ್ಟ್ ಮಾಡ್ಕೊಳ್ಳೋಣ, ದತ್ತು ತಗೊಳ್ಳೋಣ ಅಂತ ಮಾತಾಡ್ಕೊಂಬಿಟ್ಟು ಹೋಗಿ ಆ ಸ್ಕೂಲು ಸರ್ ಹತ್ರ ಮಾತಾಡೋಕ್ತಾರೆ. ನಾನು ಇದಕ್ಕೋಸ್ಕರನೇ ಕಾಯ್ತಾಯಿದ್ದೆ ಸರ್, ಯಾರಾದರೂ ತಗೋತಾರೋ, ಬಡ ಮಕ್ಳಿಗೆ ಯಾರೋ ಹೆಲ್ಪ್ ಮಾಡ್ತಾರೋ ಅಂತ ಹೇಳ್ಬಿಟ್ಟು, ನೀವು ಬಂದದ್ದು ನಮಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾರೆ. ಆಮೇಲೆ ಸರಿ ಸರ್, ನಾವು ತಗೋಬೇಕಂತ ಮಾಡಿದ್ದೀವಿ, ಮುಂದೆ ನಿಮ್ಮ ಒಪ್ಪಿಗೆ ಬೇಕೇ, ಅದಕ್ಕೋಸ್ಕರ ಬಂದೀವಿ ಅಂತ ಹೇಳ್ತಾರೆ. ಸರಿ ನನ್ನ ಒಪ್ಪಿಗೆ ಇದೆ ಸರ್ ಅಂತ ಹೇಳ್ತಾರೆ. ಅದರಲ್ಲಿ ಒಂದು ಸ್ವಲ್ಪ ಪ್ರೊಸೀಜರ್ ಇದೆ, ಅವನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸರು. ಆಮೇಲೆ ಪ್ರೊಸೀಜರೆಲ್ಲ ನಾವು ನೋಡ್ಕೊತೀವಿ ಸರ್, ನಿಮ್ಮ ಒಪ್ಪಿಗೆ ಬೇಕು ಅಷ್ಟೇ ಅಂತೇಳಿ ಗೌತಮ್ ಹೇಳ್ತಾರೆ. ಸರಿ ಸರ್, ನನ್ನ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಇಲ್ಲಿ ಅಕ್ಕಪಕ್ಕದೆಲ್ಲ ಫುಲ್ಲು ಸ್ಲಮ್ಮರ್ ಇರೋದು, ಸ್ಲಮ್ಮರ್ ಇರೋದ್ರಿಂದ ಅವ್ರಿಗೆ ಏನಾರು ಸಹಾಯ ಆಗಲಿ ಅಂತೇಳಿ ನಾನು ಈ ಸೈಟ್ ಅಂದರೆ ಈ ಸ್ಕೂಲಿಗೋಸ್ಕರ ಈ ಜಾಗನ ನಾನು ಬಿಟ್ಕೊಟ್ಟಿದ್ದೀನಿ, ನನ್ನ ಕೈಲಿ ಅದು ನಾನು ಮಾಡಿದ್ದೀನಿ. ಸೊ ಮುಂದೆ ನೀವು ಇಂಪ್ರೂವ್ ಮಾಡ್ತೀನಿ ಅಂದರೆ ನನಗೆ ತುಂಬ ಖುಷಿ ಇದೆ, ನಾನು ಇದಕ್ಕೋಸ್ಕರ ಕಾಯ್ತಾಯಿದ್ದೆ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಅಲ್ಲಿಂದ ಗೌತಮ ಮತ್ತು ಆನಂದ್ ಬರ್ತಾರೆ. ಇಲ್ಲಿ ಭಾಗ್ಯ ಮೆಟ್ಲ ಮೇಲಿಂದ ಮೆಟ್ಲ ಕೆಳಗೆ ನಡ್ಕೊಂಡು ಬರ್ತಾ ಇರ್ತಾಳೆ. ಆವಾಗ ಶಕುಂತಲಾ ದೇವಿ ನೋಡ್ಬಿಟ್ಟು ಒಂದೇ ಪಟ್ಟಿಗೆ ಗಾಬರಿಯಾಗಿ ಹೆದರ್ಕೊಂಡು ಸ್ಲಿಪ್ಪಾಗಿ ಬೀಳಕ್ಕೆ ಹೋಗ್ತಾಳೆ. ಅಲ್ಲಿ ಅಷ್ಟೊತ್ತಿಗೆ ಭೂಮಿಕಾ ಬರ್ತಾಳೆ. ಭೂಮಿಕಾ ಬಂದ್ಬಿಟ್ಟು ಅವ್ರ ಅತ್ತೆನ ಹಿಡ್ಕೊತಾಳೆ. ಏನಾಯಿತು ಹೇಳಿ ಹೇಳಿ ಹೇಳಿ, ಯಾಕಮ್ಮ ಇಷ್ಟೊಂದು ಹೆದರ್ಕೊಂಡಿದ್ದೀರಾ, ಹೇಳಿ ಹೇಳಿ ಅಮ್ಮ, ಹೇಳಿ ಹೇಳಿ ಅತ್ತೆ ಅಂತ ಎಲ್ಲ ಮಾತಾಡ್ತಾಳೆ. ಆದರೆ ಅವಳಿಗೆ ಏನೂ ಗೊತ್ತಾಗಲ್ಲ. ಆಮೇಲೆ ಶಕುಂತಲಾ ದೇವಿ ಮತ್ತು ಲಕ್ಷ್ಮೀಕಾಂತ್ ಇರೋದನ್ನ ಅವಳಿಗೆ ತೋರಿಸ್ತಾಳೆ. ಆ ತೋರ್ಸೋದಕ್ಕೆ ಅವಳು ಅವರು ಆ ಕಡೆ ಬಚ್ಚಿಕೊಂಡ್ಬಿಡ್ತಾರೆ. ಅಷ್ಟೊತ್ತಿಗೆ ಲಕ್ಷ್ಮೀಕಾಂತು ಅವಳು ಬರ್ತಾ ಇರೋದನ್ನ ಅವಳಲ್ಲಿ ಶಕುಂತಲಾ ದೇವಿಗೆ ಹೇಳ್ತಾಳೆ. ಭೂಮಿಕಾ ನೋಡೋ ಅಷ್ಟೊತ್ತಿಗೆ ಫಸ್ಟು ಸೈಡಾಗು ಸೈಡಾಗು ಶಕುಂತಲಾ ಅಂತ ಹೇಳ್ಬಿಟ್ಟು ಸೈಡ್ ಮಾಡ್ತಾಳೆ. ಆವಾಗ ಸುಮ್ಮನಾಗ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಸುಧಾ ಬಂದುಬಿಟ್ಟು, ಯಾಕಮ್ಮ ಇಲ್ಲಿ ಬರೋಕ್ಕೋದೆ ನೀನು ಒಬ್ಬಳೇನೆ ಅಂತ ಹೇಳ್ಬಿಟ್ಟು ಅಂತಾಳೆ. ಆವಾಗ ಏನಾಯಿತು ಅದಕ್ಕೆ ಅಂತ ಕೇಳ್ತಾಳೆ. ಇಲ್ಲ ಏನಿಲ್ಲ, ಸ್ವಲ್ಪ ಸ್ಲಿಪ್ ಆಗ್ತಾಯಿದ್ರು ಅಷ್ಟೇ ಅಂತ ಹೇಳ್ತಾಯಿದ್ದಾರೆ. ಅಲ್ಲೇನೋ ತೋರಿಸಿರ್ತಾರಲ್ಲ ಲಕ್ಷ್ಮೀಕಾಂತ್, ಅದಕ್ಕೇನೆ ಏನಾಯ್ತಮ್ಮ ಏನಾಯ್ತಮ್ಮ ಭೂಮಿಕಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಮೇಲೆ ಕೆಳಗೆ ಬರ್ತಾರೆ. ಶಕುಂತಲಾನವೇ ಓವರ್ ಆ್ಯಕ್ಟಿಂಗ್ ಮಾಡಿ ಏನಾರೇ ಒಂದು ಮಾತಾಡ್ಬಿಟ್ಟು ಅಂತ ಹೇಳಿ ಲಕ್ಷ್ಮೀಕಾಂತ್ ಹೇಳ್ಕೊಡ್ತಾನೆ. ಭೂಮಿಕಾ ಏನಾಯ್ತು ಅವ್ರಿಗೆ ಏನಾಯಿತು ಅಂತೇಳಿ ಅವಳು ಸುಮ್ಮನೆ ಓವರ್ ಆ್ಯಕ್ಟಿಂಗ್ ಮಾಡ್ಕೊತ ಬಂದು, ಯಾಕೋ ಹೆದರ್ಕೊಂಡಿದ್ದಾರೆ, ಏನೋ ತೋರಿಸಿದ್ರತ್ತೆ ಇಲ್ಲಿ ಏನು ಅಂತ ಗೊತ್ತಾಗಲಿಲ್ಲ ಅಂತ ಹೇಳಿದ್ರು. ಏನಪ್ಪ ಗೊತ್ತಿಲ್ಲ, ಅವ್ರು ಫಸ್ಟು ಅವ್ರನ್ನ ಹಾಸ್ಪಿಟ್ಲಿಗೆ ತೋರಿಸ್ಬೇಕು, ಯಾವಾಗ ಬರ್ತಾರೆ ಡಾಕ್ಟ್ರು ಅಂತ ಎಲ್ಲ ಮಾತಾಡ್ಕೊತಾಳೆ. ಫಸ್ಟು ಕರ್ಸ್ಬಿಟ್ಟು ಅವ್ರಿಗೆ ತೋರಿಸ್ಬೇಕು ಅಂತ ಹೇಳಿ ಮಾತಾಡ್ತಾಳೆ. ಸರಿ ಅಂತೇಳಿ ಸುಮ್ಮನೆ ಆಗ್ತಾರೆ. ಅಲ್ಲಿ ಮುಗೀತದೆ. ಭೂಮಿಕಾ ಹೊರಗೆ ಏನೋ ತೋರಿಸಿರಲ್ಲ ಅಂತ ಹೇಳಿ ನೋಡೋಕ್ಕೆ ಅಂತ ಹೊರಗೆ ಹೋಗ್ತಾಳೆ. ಇಲ್ಲಿ ಲಕ್ಷ್ಮೀಕಾಂತ್ ಮತ್ತು ಶಕುಂತಲಾ ಕೂತಿರ್ತಾಳೆ. ಶಕುಂತಲಾಗೆ ಏನು ಸಿಸ್ಟರ್ ಇದು ಹಿಂಗೆ ಇಲ್ಲೇ ತೋರ್ಸೋಕೆ ಹಚ್ಚಿದ್ಲ ಆಲ್ರೆಡಿ, ಹಾಂ ನಾಳೆ ಇವಳು ಶಕುಂತಲಾ ನೀನು ಎಷ್ಟು ನೆನ್ಪಿಟ್ಕೊಂಡವಳು ಅವಳು, ನೀನು ಎಂಥ ಖತರ್ನಾಕು ಅಂತೇಳಿ ಅವಳಿಗೆ ಗೊತ್ತೈತಿ, ಎಷ್ಟು ಹೆದರಿದಾಳೆ ನೋಡು, ನೀನು ನಮಗೆಲ್ಲ ಒಳ್ಳೆಯಳೆಯ, ಅವಳಿಂದ ಇದ ಇದಾಗಿದೆ ಅಂತಂದು ಎಲ್ಲ ಅಣ್ಣ ತಂಗಿ ಮಾತಾಡ್ಕೊತಾರೆ. ಅವಳಿಗೆ ನಾಳೆ ಇವತ್ತು ಬೆಳ್ಳು ತೋರಿಸಿದಾಳೆ ನಿನ್ನ, ನಾಳೆ ಇನ್ನೂ ಏನಾರು ಮಾಡ್ಬೋದು ಅವಳು, ಏನಾರು ಅವಳಿಗೆ ಏನಾರು ಒಂದು ಮಾಡಬೇಕು ಅಂತೇಳಿ ಮಾತಾಡ್ಕೊತಾರೆ. ಆವಾಗ ಅವಳಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ ಅಂತ ಹೇಳ್ಬಿಟ್ಟು ಶಕುಂತಲಾ ದೇವಿ ಹೇಳ್ತಾಳೆ. ಸ ಗತಿ ಕಾಣಿಸ್ತೀನಿ ಅಂತಂದು ನೀನು ಸಾಯ್ಸೋಕೆ ಮಾತ್ರ ಹೋಗಬೇಡ ಅಂತ ಹೇಳ್ತಾನೆ. ಇಲ್ಲ ಅಣ್ಣ, ಏನೋ ಒಂದು ಮಾಡ್ತೀನಿ ನಾನು, ಹಾಂ ಫಸ್ಟು ಈ ಮನೆಯಿಂದ ಅವಳನ್ನ ಆಚೆಗೆ ಹಾಕಬೇಕು ಅಂತೆಲ್ಲ ಮಾತಾಡ್ತಾರೆ. ಅಲ್ಲಿಗೆ ಅವ್ರ ಸೀನ್ ಮುಗಿಯುತ್ತದೆ. ಇಲ್ಲಿ ಮಲ್ಲಿ ಜಯದೇವು ಒಂಥರ ಬೇಜಾರದಲ್ಲಿ ಹೊರಗೆ ಕೂತಿರ್ತಾನೆ, ಸುಮ್ಮನೆ ನಾಟಕ ಆಡ್ಕೊಂಡು. ಮಲ್ಲಿ ಬಂದುಬಿಟ್ಟು ಯಾಕ್ರಿ ಹಿಂಗೆ ಕೂತಿದ್ದೀರಾ ಅಂತ ಹೇಳ್ತಾಳೆ. ಏನಿಲ್ಲ, ಏನೋ ಕೆಲಸ ಟೆನ್ಷನ್ನು, ಕೆಲಸ ಜಾಸ್ತಿ ಇದೆ ಅದಕ್ಕೋಸ್ಕರ ಅಂತ ಹೇಳ್ತಾನೆ. ಆಗ ಕೆಲಸ ಜಾಸ್ತಿ ಇದೆ, ಕೆಲಸ ಜಾಸ್ತಿ ಇದೆ ಅಂತಂದರೆ ಬಾವರ್ಗೆ ನಾನು ಹೇಳ್ತೀನಿ, ಕೆಲಸ ಜಾಸ್ತಿ ಕೊಡಬೇಡ ಕೊಡಬೇಡಿ ನಮ್ಮ ಅಂತಂದು ಬಾವರ್ಗೆ ಹೇಳ್ತೀನಿ ಅಂತ ಹೋಗ್ತಾಳೆ. ಇಲ್ಲ ಬಾ, ಅಯ್ಯೋ ಅವ್ನು ಅನ್ಕೊತಾನೆ ಮನಸ್ಸಲ್ಲಿ, ಅಯ್ಯೋ ಈಗ ಅಣ್ಣನ ಹತ್ರ ಹೋದರೆ ಈಗ ಇನ್ವಿಟೇಷನ್ ಜಾಸ್ತಿ ಆಗುತ್ತೆ ಅಂತಂದು. ಇಲ್ಲ ಮಲ್ಲಿ, ಆ ಥರ ಏನಿಲ್ಲ, ನಾನು ಏನು ಅನ್ನೋದನ್ನ ನಾನು ಪ್ರೂವ್ ಮಾಡ್ಕೋಬೇಕು, ಅದಕ್ಕೋಸ್ಕರ ಕೆಲಸ ಮಾಡ್ತಾಯಿರೋದು, ನಾನು ಪ್ರೂವ್ ಮಾಡ್ಕೊಂಡ್ಮೇಲೆ ನಾನು ಕೆಲಸ ಕಡಿಮೆ ಮಾಡ್ತೀನಿ ಅಂತ ಹೇಳ್ತಾನೆ. ಆಮೇಲೆ ನಮ್ಮ ತಾತ ಹೇಳ್ತಿದ್ರು, ಬದುಕೋಕ್ಕೋಸ್ಕರ ದುಡಿಬೇಕೋಸ್ಕ ದುಡಿಬೇಕಷ್ಟೇ, ದುಡಿಯೋಕ್ಕೋಸ್ಕರ ಬದುಕಬಾರ್ದು ಅಂತೆಲ್ಲ ಹೇಳ್ತಾಯಿದ್ರು ಅಂತೆಲ್ಲ ಹೇಳ್ತಾಯಿದ್ರು ನಮ್ಮ ತಾತ ಅಂತ ಹೇಳ್ತಾಳೆ ಮಲ್ಲಿ. ಆಮೇಲೆ ಮಾತು ಮಾತುಕತೆ ನಡೀತೆ. ತಲೆ ನೋಯ್ತಿದೆ, ಸ್ವಲ್ಪ ಕಾಫಿ ತೊಗೊಂಬರ್ತೀಯ ಅಂತ ಕೇಳ್ತಾನೆ ಅವನು ಜಯದೇವ್. ಅದಕ್ಕೆ ಅದಕ್ಕೆ ಹೇಳಿದ್ರಿ ನೀವು ಕೆಲಸ ಜಾಸ್ತಿ ಮಾಡೋದು ಬೇಡ ಅಂತ ಹೇಳ್ತಾರೆ. ಪರವಾಗಿಲ್ಲ ಹೋಗಿ ಕಾಫಿ ತೊಗೊಂಬ, ಎಲ್ಲ ಸರಿ ಹೋಗುತ್ತೆ, ಹಂಗಂತ ಬಿಡೋಕ್ಕಾಗತ್ತಾ ಅಂತ ಜಯದೇವ್ ಹೇಳ್ತಾನೆ. ಸೊ ಅಲ್ಲಿಗೆ ಅವರು ಸೀನ್ ಮುಗೀತೈತೆ. ಇಲ್ಲಿ ದಿಯಾ ಮನೆಗೆ ಜಯದೇವ್ ಬರ್ತಾನೆ. ಓ ಯಾಕೆ ಬಂದ್ರಿ ಅಂತ ಹೇಳ್ಬಿಟ್ಟು ಸಿಟ್ಟಿಂದ ಮಾತಾಡ್ತಾಳೆ. ಅದಕ್ಕೆ ಏನು ಬೇಬಿ ಹಿಂಗೆ ಮಾತಾಡ್ತೀನಿ ನೀನು ಅಂತ ಹೇಳ್ತಾರೆ. ಅದಕ್ಕೆ ನೀವು ಏನಿದ್ರು ಇದೇ ಥರನೇ ಆಡೋದಲ್ವ, ಯಾವಾಗ ನನಗೇನು ಗೊತ್ತಿಲ್ಲ, ನೀವು ಅವಾಗ ಅವಳು ಯಾವಾಗ ಕಳಿಸ್ತೀರಾ ಆವಾಗ ಹೇಳಿ, ನಾನು ಸಿನಿಮಾಗೆ ಹೋದರೆ.
ಸೆಕೆಂಡ್ ಕ್ಲಾಸಲ್ಲಿರಬೇಕು, ಫ್ರೆಂಡ್ಸ್ ಹತ್ರ ಪಾರ್ಟಿಗೆ ಹೋದ್ರೂ ಹಿಂದೆ ಇರಬೇಕು, ನೀವು ಫ್ಯಾಮಿಲಿಯಿಂದ ದೂರ ಇರಬೇಕು. ಹಾಂ, ಆದರೆ ಇವೆಲ್ಲ ಯಾವಾಗ ಚೇಂಜ್ ಆಗೋದು? ನಾನು ಯಾವಾಗಲೂ ಸೆಕೆಂಡ್ ಹ್ಯಾಂಡು. ಈ ನನ್ನ ನನ್ನಂಥವ್ರಿಗೆ ಏನು ಹೇಳ್ತಾರೆ ಗೊತ್ತಾ? ಸ್ಟೆಪ್ನಿ ಅಂತ ಕರೀತಾರೆ ಗೊತ್ತಾ ನಿಮಗೆ ಅಂತೆಲ್ಲ ಹೇಳ್ತಾಳೆ. ಬೇಜಾರು ಮಾಡಿಕೊಂಡು, ಯಾವಾಗೆಲ್ಲ ಸರಿ ಹೋಗುತ್ತೆ ಆವಾಗ ಇದು ಮಾಡಿ, ನೀವು ಫಸ್ಟ್ ಯಾವಾಗ ನನಗೆ ನನಗೆಲ್ಲ ಸರಿ ಮಾಡಿ ಅಂತ ಹೇಳ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಅವನು, ಬೇಬಿ ಬೇಜಾರು ಮಾಡ್ಕೊಳ್ಳೋ, ಎಲ್ಲ ಸದ್ಯದಲ್ಲಾಗತ್ತೆ, ಆದಷ್ಟು ಅಷ್ಟು ಬೇಗ ಆಗಲ್ಲ ಅದು, ಸ್ವಲ್ಪ ಅಜ್ಜ ಅರ್ಥ ಮಾಡ್ಕೊ ಅಂತ ಹೇಳ್ತಾಳೆ. ಸರಿ ಅಂತೇಳಿ ಮಾತಾಡ್ಕೊತಾರೆ. ಇವತ್ತು ಇಷ್ಟೇ ಆಗುತ್ತೆ. Thank you so much ಈ ವಿಡಿಯೋ ನೋಡಿದ್ದಕ್ಕೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.